ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಸೊ ರಾತ್ರಿನೇ ನಾನು ಎಳ್ನೀರಿಗೆ ಕಲ್ಸಕ್ಕರೆ ಹಾಕಿ ಇಟ್ಟಿದ್ದೆ. ತುಂಬಾ ಒಳ್ಳೆಯದು ಇದು ದೇಹಕ್ಕೆ. ತುಂಬ ಏನಾದರೂ ಎಕ್ಸಸ್ ಆಫ್ ಹೀಟ್ ಆಗಿದ್ದರೆ ಬೇಗನೆ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಕಲ್ಸಕ್ಕರೆನ ಎಳ್ನೀರಲ್ಲಿ ಹಾಕಿ ಇಟ್ಟು ಕುಡಿತಾರೆ. ಸೊ ಹೀಗೆ ಕುಡಿಯೋದ್ರಿಂದ ಬಾಡಿನಲ್ಲಿ ಹೀಟ್ ಆಗಿರ್ಬೋದು ಅಥವಾ ಬಾಯಲ್ಲಿ ಏನಾದರೂ ಗುಳ್ಳೆಗಳಾಗಿದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇವತ್ತು ಎಳ್ನೀರನ್ನು ಕಲ್ಸಕ್ಕರೆಯಲ್ಲಿ ಹಾಕಿ ನೆನೆಸಿಟ್ಟು ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಎಲ್ಲರೂ ಕೂಡ ಕುಡಿತಾ ಇದ್ದೀವಿ. ನಾವು ಸ್ವಲ್ಪ ಕಾಫಿಯನ್ನು ಫುಲ್ ಅವಾಯ್ಡೇ ಮಾಡಿಬಿಟ್ಟಿದ್ದೀವಿ. ಕಾಫಿ ಯಾರೂ ಕುಡಿಯೋದಿಲ್ಲ. ಸಮ್ಟೈಮ್ಸ್ ನಾನು ರಾಗಿ ಮಾಲ್ಟನ್ನು ಕುಡಿತೀನಿ, ಹಾಗೆ ಕೆಲವೊಂದು ಸಲ ಅದು ಕೂಡ ಕುಡಿಯಲ್ಲ. ಸೊ ಸಂಜೆ ಕುಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಹಾಗೆ ಇವತ್ತು ಬೆಳಗ್ಗೆನೇ ಎಳ್ನೀರನ್ನು ಕುಡಿದ್ವಿ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇವತ್ತು ಅಲಸಂದೆ ಬೇಳೆಯಿಂದ ವಡೆ ಮಾಡೋಣ ಮಧ್ಯಾಹ್ನ ಮೊಸಪ್ಪು ಜೊತೆಗೆ ಅಂತ ಹೇಳಿಬಿಟ್ಟು ಅಲಸಂದೆ ಬೇಳೆನ ನೆನೆಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ಬೇಳೆಯನ್ನು ನೆನೆಸ್ಕೊಂಡಿದ್ದೀನಿ. ಇಷ್ಟು ಬೇಳೆ ನೆನೆಸಿದ್ರೆ ಸಾಕು, ತುಂಬ ವಡೆಗಳಾಗುತ್ತೆ, ತುಂಬ ಚೆನ್ನಾಗಿ ಒದಗಿ ಬರುತ್ತೆ ಇದು. ಹಾಗಾಗಿ ಒಂದು ಪಾವಷ್ಟು ಇರಲಿಲ್ಲ, ಇನ್ನೂ ಕಡಿಮೆನೇ ಹಾಕಿದ್ದೆ, ತುಂಬ ಜಾಸ್ತಿನೇ ಆಗಿತ್ತು ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಹಸ್ಬೆಂಡ್ ಜೊತೆ ಅಮ್ಮ ಈ ಬೇಳೆನ ಕೊಟ್ಟು ಕಳಿಸಿದ್ರು. ಇದು ಹೆಸ್ರು ಕಾಳನ್ನು ನೆನೆಸ್ಬಿಟ್ಟು ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೇಳೆ ಇದ್ದಿದ್ದರಿಂದ ಬೇಳೆಯನ್ನು ನೆನೆಸ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಇನ್ಸ್ಟೆಂಟಾಗೂ ಕೂಡ ಮಾಡ್ಕೋಬೋದು. ಈ ಕಡಲೆಬೇಳೆ ಥರ ತುಂಬ ಹೊತ್ತು ನೆನಿಬೇಕು ಅಂತ ಏನಿಲ್ಲ, ಜಸ್ಟ್ ಒಂದು ಹಾಫ್ ಆನ್ ಅವರು ಇದನ್ನು ನೀರು ಹಾಕಿಟ್ಬಿಟ್ರೆ ಬೇಗನೆ ನೆನ್ಕೊಂಬಿಡತ್ತೆ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೋಸ್ಕರ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಮನೆ ಮುಂದೆ ಪಾಟಲ್ಲಿ ನನ್ನ ಮಗಳು ಒಂದೆರಡು ಸೋರೆ ಬೀಜನ ಹಾಕಿದ್ಲು. ಅದಂತೂ ತುಂಬ ಚೆನ್ನಾಗಿ ಚಿಗುರಿತ್ತು. ಸೊ ಇದರಿಂದ ಒಂದು ಎರಡು ದಿನ ಸಾಂಬಾರು ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಮೊಸಪ್ಪಿಗೆ ತುಂಬ ಚೆನ್ನಾಗಿರುತ್ತೆ. ಸೋರೆ ಕುಡಿನ ಹಾಕಿ ಹಳ್ಳಿ ಕಡೆ ಮೊಸಪ್ಪು ಸಾಂಬಾರನ್ನು ಮಾಡ್ತಾರೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಇದ್ರ ಮುಂದೆ ಬೇರೆ ಯಾವುದೇ ಸೊಪ್ಪು ಹಾಕಿ ಮೊಸಪ್ಪು ಮಾಡಿದ್ರೂ ಕೂಡ ಆ ಟೇಸ್ಟನ್ನು ಕೊಡೋದಿಲ್ಲ. ಆದರೆ ಇದನ್ನು ಎಲ್ಲ ಮಿಕ್ಸ್ ಸೊಪ್ಪುಗಳ ಜೊತೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅಮ್ಮ ಊರಲ್ಲಿ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವೇ ಕಿತ್ಕೊಂಬಂದು ಕೊಡ್ತಾಯಿದ್ವಿ ಅಮ್ಮಂಗೆ. ಸೊ ಮಾಡಿದ್ದು ಜ್ಞಾಪಕದಲ್ಲೇ ಇತ್ತು. ಹಾಗೆ ಪಾಟಲ್ಲಿ ಈ ಥರ ಸೋರೆ ಗಿಡ ಅಥವಾ ಕುಂಬಳಕಾಯಿ ಗಿಡನ ಹಾಕಿದ್ರೆ ಕಾಯಿ ಬಿಡೋದಿಲ್ಲ. ಅದು ಸುಮ್ಮನೆ ಅವಳ ಸಮಾಧಾನಕ್ಕೋಸ್ಕರ ಒಂದೆರಡು ಬೀಜನ ನೆಟ್ಟಿದ್ಲು, ಅದು ತುಂಬ ಚೆನ್ನಾಗಿ ಅದು ಚಿಗುರಿ ಬಂದಿತ್ತು. ಸೊ ಹಾಗಾಗಿ ಒಂದೆರಡು ದಿನ ಅಟ್ಲೀಸ್ಟ್ ಈ ಸೊಪ್ಪನ್ನು ಸಾಂಬಾರಿಗಾದರೂ ಉಪಯೋಗಿಸ್ಕೊಳ್ಳೋಣ, ನನ್ನ ಮಗಳಿಗೂ ಕೂಡ ತುಂಬ ಖುಷಿಯಾಗುತ್ತೆ ಅಂತ ಹೇಳಿಬಿಟ್ಟು ಒಂದಿನ ಆಲ್ರೆಡಿ ನಾನು ಕಟ್ ಮಾಡ್ಕೊಂಡಿದ್ದೆ. ಈಗ ಮತ್ತೆ ಅದು ಚಿಗುರು ಬಂದಿತ್ತು. ಹಾಗಾಗಿ ಒಂದು ಇಡಿಯಷ್ಟು ಸೊಪ್ಪು ಸಿಕ್ತು. ಅದನ್ನು ಕೂಡ ಬಿಡಿಸ್ಕೊಂಬಂದು ಅದನ್ನು ಹಾಗೆ ತೊಳೆದು ಅದ್ರ ಜೊತೆಗೆ ಒಂದು ಇಡಿಯಷ್ಟು ಪಾಲಕನ್ನು ಕೂಡ ಹಾಕ್ಕೊಂಡಿದ್ದೀನಿ.
ಹಾಗೆ ಒಂದು ಹಿಡಿಯಷ್ಟು ತೊಗರಿಬೇಳೆ, ಒಂದು ಹಿಡಿಯಷ್ಟು ಅವರೆಬೇಳೆ, ಸ್ವಲ್ಪ ಮೊಳಕೆ ಬಂದಿರುವಂಥ ಹೆಸ್ರು ಕಾಳು, ಈ ಮೂರನ್ನು ಕೂಡ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಹೆಸ್ರು ಬೆ ಹೆಸ್ರು ಕಾಳು ಏನಿದೆ ಅದು ಮೊಳಕೆ ಬಂದಿತ್ತು. ಹೆಸ್ರು ಕಾಳು ಸಾಂಬಾರನ್ನ ಮಾಡು ಅಂತ ನನ್ನ ಮಗಳು ಹೇಳ್ತಾ ಇದ್ಲು. ಆದರೆ ಬರೀ ಹೆಸ್ರು ಕಾಳು ಹಾಕಿ ಮಾಡಿದ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ, ನನಗೆ ಅಷ್ಟಿಷ್ಟ ಆಗಲ್ಲ ಸಾಂಬಾರು. ಹಸ್ಬೆಂಡ್ ಕೂಡ ತುಂಬಾ ಆ ಥರ ಸಾಂಬಾರು ಸಿಹಿಯಾಗಿದ್ದರೆ ತಿನ್ನಲ್ಲ. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಮೊಸಪ್ಗೆ ಹಾಕ್ತೀನಿ, ಸೊ ನೀನು ಹಾಕಿರೋ ಗಿಡದ ಮೊಸಪ್ಪು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅವಳಿಗೆ ಹೇಳ್ಕೊಂಡು ಇವಾಗ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಇದರಲ್ಲಿ ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಮೂರಿಂದ ನಾಲ್ಕು ಎಷ್ಟಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ವಿಷಲ್ ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗೆ ನಾನು ಮೊಸಪ್ಪು ಸಾಂಬಾರು ಮಾಡುವಾಗ ಕಂಪಲ್ಸರಿ ನಮ್ಮ ಮನೆಯಲ್ಲಿ ಅವರೆಬೇಳೆ ಇರಲೇಬೇಕು. ಬರೀ ತೊಗರಿಬೇಳೆ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ ಸಾಂಬಾರು. ನಮಗಂತೂ ಅವರೆಬೇಳೆ ಮಸ್ಟ್ ಆ್ಯಂಡ್ should ಇರಬೇಕು. ಈ ಥರ ಅವರೆಬೇಳೆ ಹಾಕಿ ಮಾಡುವಂಥ ಮೊಸಪ್ಪಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಬೇಳೆ ಎಲ್ಲ ಬೆಂದಾದ ನಂತರ ಈ ಬೇಳೆ ಮತ್ತು ಕಟ್ಟೆ ಏನಿದೆ ಎರಡನ್ನೂ ಕೂಡ ಸೆಪ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಸಪ್ಪಿಗೆ ನಾನಿಲ್ಲಿ ಜಾರ್ಗೆ ಒಂದು ಹಿಡಿಯೋಷ್ಟು ಕಾಯಿ ತುರಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಅಚ್ಕಾರದ ಪುಡಿ, ಸಾಂಬಾರು ಪೌಡರು ಇಷ್ಟನ್ನು ಹಾಕಿಬಿಟ್ಟು ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದನ್ನು ಕೂಡ ಮ್ಯಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೆಂದಿತ್ತು ಬೇಳೆ ಅಂತೂ. ಒಂದು ಎರಡು ವಿಷಲ್ ಹಾಕ್ಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಸ್ವಲ್ಪನೂ ಕೂಡ ಸೊಪ್ಪು ಕೈಗೆ ಸಿಗಬಾರ್ದು, ಆ ರೀತಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದ್ರಿಂದ ತುಂಬಾ ಅಂದರೆ ನುಣ್ಣಗಾಗ್ಬಿಡುತ್ತೆ, ಸಣ್ಣಗಾಗ್ಬಿಡುತ್ತೆ. ಸಾಂಬಾರು ಟೆಕ್ಸ್ಚರ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಆದಷ್ಟು ಮ್ಯಾಶ್ ಮಾಡಿ ಹಾಕ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲ ಸಾಂಬಾರಿಗಿಂತ ಮೊಸಪ್ಪು ಸಾರು ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಜಾಸ್ತಿ ಸ್ವಲ್ಪ ಸೊಪ್ಪಿನ ಸಾಂಬಾರುಗಳನ್ನ ಜಾಸ್ತಿ ಮಾಡ್ತಾಯಿರ್ತೀನಿ. ಹಾಗೆ ಕಾಳನ್ನು ಮೊಳಕೆ ಬರಿಸಿ ಸಾಂಬಾರುಗಳನ್ನ ಮಾಡ್ತಾಯಿರ್ತೀನಿ. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡುವಂಥದ್ದನ್ನೇ ಮಾಡಬೇಕು, ಇಲ್ಲಾಂದರೆ ಮಾಡಿ ಎಲ್ಲ ಅಲ್ಲೇ ಉಳಿದ್ಬಿಡುತ್ತೆ, ಅದು ಖರ್ಚಾಗೋದಿಲ್ಲ. ಹಾಗಾಗಿ ನಾನು ಆದಷ್ಟು ಏನನ್ನು ಇಷ್ಟಪಡ್ತಾರೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈಗ ಮೊಸಪ್ಪಿಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸಾಸಿವೆ ಮತ್ತು ಕರಿಬೇವನ್ನ ಒಗ್ಗರಣೆ ಮಾಡಿಕೊಂಡು ಆನಂತರ ಇಲ್ಲಿ ಮ್ಯಾಶ್ ಮಾಡಿಟ್ಕೊಂಡಿರುವಂಥ ಬೇಳೆ ಮತ್ತು ಸೊಪ್ಪೇನಿದೆ ಅದು ಎರಡನ್ನೂ ಕೂಡ ಇಲ್ಲಿ ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಆದಷ್ಟು ಮೊಸಪ್ಪು ಮಾಡುವಾಗ ನಾವಿಲ್ಲಿ ಒಗ್ಗರಣೆ ಜೊತೆ ಯಾವ ರೀತಿ ಕುದಿಸ್ಕೋತೀವೋ ಅಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನಿಲ್ಲಿ ರುಬ್ಬೋದಕ್ಕೆ ಒಂದು ಹಿಡಿಯಷ್ಟು ಕಾಯಿ ತುರಿ, ಒಂದು ಅರ್ಧ ಈರುಳ್ಳಿಗಡ್ಡೆ, ಹಾಗೆಯೇ ಸ್ವಲ್ಪ ಅಂದರೆ ಒಂದು ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ, ಹಾಗೆ ಸಾಂಬಾರು ಪೌಡರು, ಇಷ್ಟು ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ರುಬ್ಕೋತಾ ಇದ್ದೀನಿ.
ಟೊಮೆಟೊನ ಬೇಯಲಿಕ್ಕೆ ಹಾಕಿದ್ದೀನಿ, ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿಯ ಟೊಮೆಟೊನ ಸೇರಿಸ್ಕೊಂಡಿಲ್ಲ. ಹಾಗೆಯೇ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳನ್ನ ಸೇರಿಸಿ ರುಬ್ಬಿ ಆನಂತರ ನಾನಿಲ್ಲಿ ಕುದಿ ಬಂದಿರೋವಂಥ ಸೊಪ್ಪು ಮತ್ತು ಬೇಳೆ ಏನಿದೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಯನ್ನು ತೊಳೆದಿದ್ದ ನೀರಲ್ಲಿ ಏನಿದೆ ಅದನ್ನು ಸೇರಿಸ್ಕೊಂಡು ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂತು ಅಂದರೆ ತುಂಬಾ ಟೇಸ್ಟಿಯಾಗಿರುವಂಥ ಮೊಸಪ್ಪು ಸಾಂಬಾರು ರೆಡಿಯಾಗತ್ತೆ. ಹಾಗೆ ಇದು ತುಂಬ ಗಟ್ಟಿಯಾಗಿದ್ದರೂ ಚೆನ್ನಾಗಿರೋದಿಲ್ಲ, ಹಾಗೆ ತೆಳುವಾಗಿದ್ದರೂ ಕೂಡ ಅಷ್ಟು ಟೇಸ್ಟನ್ನು ಕೊಡೋದಿಲ್ಲ. ಹಾಗಾಗಿ ಒಂದೇ ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ಇದನ್ನು ಮಾಡ್ಕೊಂಡಿದ್ದೇನೆ. ಸೊ ನೋಡಿ, ಈ ರೀತಿಯಾಗಿ ಇರಬೇಕು. ನಾನಿಲ್ಲಿ ಜಸ್ಟ್ ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ಸೊಪ್ಪು ಮತ್ತು ಬೇಳೆಯನ್ನು ರುಬ್ಬಿಲ್ಲ. ಸೊಪ್ಪು ಬೇಳೆ ರುಬ್ಬಿದ್ರೆ ತುಂಬಾ ಬಸ್ಸಾರು ರೀತಿಯಲ್ಲಿ ಆಗಿಬಿಡುತ್ತೆ. ಹಾಗಾಗಿ ಮ್ಯಾಶ್ ಮಾಡಿಕೊಂಡು ಆನಂತರ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈಗ ಮೇಲೆ ಏನು ಕಾಣಿಸ್ತಾ ಇದೆ ನೊರೆ ಹೋಗೋವರೆಗೂ ಚೆನ್ನಾಗಿ ಸಾಂಬಾರು ಕುದಿಬೇಕು. ಆದಷ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೊಂಡಿದ್ದಾದ ನಂತರ ಸಾಂಬಾರನ್ನು ತೆಗೆದಿಟ್ಕೊಂಡು ಆನಂತರ ಮುದ್ದೆ ಜೊತೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಹಾಗೆ ನನ್ನ ಮಗಳು ಆಟ ಆಡಲಿಕ್ಕೆ ಅಂತ ಹಾಕಿರುವಂಥ ಗಿಡದಲ್ಲಿ ಬೆಳೆದಿರುವಂಥ ಸೋರೆ ಸೊಪ್ಪಿನಿಂದ ಮಾಡಿರುವಂಥ ಮೊಸಪ್ಪು ರೆಡಿ ಆಯಿತು. ಹಾಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ದಿನಗಳೇ ಆಗಿತ್ತು ಈ ರೀತಿಯಾಗಿರುವಂಥ ಸಾಂಬಾರನ್ನು ತಿಂದು. ಹಾಗೆ ಈ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳಿಗೂ ಕೂಡ ತುಂಬ ಖುಷಿ ಕೊಡ್ತು ಅಂತ ಹೇಳ್ಬೋದು. ಆಗಲೇ ನಾನಿಲ್ಲಿ ನೆನೆಸಿರುವಂಥ ಬೇಳೆ ಏನಿದೆ ಅದು ನೆಂದಿತ್ತು. ಸೊ ಹಾಗಾಗಿ ಈಗ ನಾನಿಲ್ಲಿ ಮುದ್ದೆಗೆ ಒಂದು ಕಡೆ ಇಟ್ಕೊಂಡಿದ್ದೀನಿ. ಮುದ್ದೆ ಬೇಯೋ ಅಷ್ಟರಲ್ಲಿ ಇದನ್ನು ಕೂಡ ರಬ್ ರುಬ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಈಗ ನಾನಿಲ್ಲಿ ಬೇಳೆನ ಮಿಕ್ಸಿನಲ್ಲಿ ರುಬ್ಕೋತಾ ಇದ್ದೀನಿ. ಅಲಸಂದೆ ಬೇಳೆ ಆಗಿರೋದ್ರಿಂದ ತುಂಬಾ ಬೇಗ ನುಣ್ಣಗಾಗುತ್ತೆ. ಹಾಗೆಯೇ ಸ್ವಲ್ಪ ಕೂಡ ನೀರು ಹಾಕೋದು ಬೇಡ. ಸ್ವಲ್ಪ ನೀರು ಹಾಕಿದ್ರೂ ಕೂಡ ತೆಳುವಾಗಿಬಿಡುತ್ತೆ. ಇದನ್ನು ಬೋಂಡದ ರೀತಿಯಲ್ಲಿ ಬಿಡಬೇಕಾಗಿ ಬರುತ್ತೆ, ಅಷ್ಟು ತೆಳುವಾಗಿಬಿಡುತ್ತೆ. ಹಾಗಾಗಿ ಆದಷ್ಟು ನೀರನ್ನು ನೀಟಾಗಿ ಸೋರಿಸಿ ಆನಂತರ ರುಬ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಇದ್ರ ಜೊತೆಗೆ ಹಸಿ ಹೆಸ್ರು ಕಾಳು ಆಗಿರ್ಬೋದು ಅಥವಾ ಈ ಕಡಲೆಬೇಳೆ ಏನಿದೆ ಅದನ್ನು ನೆನೆಸಿ ಹಾಕೋಬೋದು. ಈ ರೀತಿ ಮಿಕ್ಸ್ ಹಾಕ್ಕೊಂಡು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಗೆಯೇ ಒಂದೇ ಬೇಳೆನ ಹಾಕಿ ಮಾಡೋದ್ರಿಂದನೂ ಕೂಡ ತುಂಬಾ ರುಚಿ ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಈ ಬೇಳೆ ಜೊತೆಗೆ ಹಾಕಿ ರುಬ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋಬೇಕು. ಈಗ ರುಬ್ಬಿದಾದ ನಂತರ ನಾನಿಲ್ಲಿ ಒಂದು ಎರಡು ಗೆಡ್ಡೆಯಷ್ಟು ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಸ್ವಲ್ಪ ಪುದೀನ ಎಲ್ಲದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡು ರುಬ್ಬಿಟ್ಕೊಂಡಿರುವಂಥ ಬೇಳೆ ಏನಿದೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಇಂಚಷ್ಟು ಶುಂಠಿಯನ್ನು ಕೂಡ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಡೀಪ್ ಫ್ರೈ ಮಾಡಿರೋದ್ರಿಂದ ಬೇಗ ಕೂಡ ಜ ಡೈಜೆಷನ್ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ.
ಹಾಗೆ ಎಕ್ಸ್ಟ್ರಾ ಟೇಸ್ಟ್ ಕೂಡ ಕೊಡುತ್ತೆ ಶುಂಠಿ. ಹಾಗೆ ಲಾಸ್ಟಲ್ಲಿ ಇನ್ನೇನು ಡೀಪ್ ಫ್ರೈ ಮಾಡ್ತೀವಿ ಅನ್ನುವಾಗ ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡಿದ್ದಾದ ನಂತರ ವಡೆಯನ್ನು ಆ ಎಣ್ಣೆಯಲ್ಲಿ ಕರ್ಕೋಬಹುದು. ಇದು ಅಲಸಂದೆ ಬೇಳೆ ವಡೆ ಆಗಿರೋದ್ರಿಂದ ಫಸ್ಟೇ ಉಪ್ಪು ಹಾಕಿಟ್ರೆ ಇನ್ನೂ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಹನಿನೂ ಕೂಡ ನೀರು ಸೇರಿಸಿಲ್ಲ. ಆದರೂ ಕೂಡ ಸ್ವಲ್ಪ ಈ ವಡೆ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗೆ ಬಂದಿತ್ತು. ಆದರೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಈ ರೀತಿಯ ಟ್ರೆಡಿಷ್ನಲ್ ಆಗಿರುವಂಥ ಅಡುಗೆಗಳನ್ನ ಜಾಸ್ತಿ ಟ್ರೈ ಮಾಡ್ತಾ ಇರ್ತೀನಿ. ನಂಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಚಿಕ್ಕ ವಯಸ್ಸಿನಲ್ಲಿರುವಾಗ ನಮ್ಮಮ್ಮ ಏನು ಮಾಡಿಕೊಡ್ತಾಯಿದ್ರು ಅಥವಾ ಅಜ್ಜಿ ಏನು ಮಾಡಿಕೊಡ್ತಾಯಿದ್ರು, ಈ ಥರದನ್ನೆಲ್ಲ ನಾನು ಸ್ವಲ್ಪ ಇಷ್ಟಪಡ್ತೀನಿ ಜಾಸ್ತಿ. ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದಷ್ಟು ನಮಗೆ ಸಿಗೋದಿಲ್ಲ ಇವಾಗ. ಆ ರೀ ಆ ಹಿಂದಿನ ಕಾಲದಲ್ಲಿ ಮಾಡ್ಕೊಳ್ತಾ ಇದ್ದಂಥ ಪ ಆಹಾರ ಪದಾರ್ಥಗಳು ಮತ್ತು ಆಹಾರ ಕ್ರಮನೇ ಬೇರೆ ಥರ ಇತ್ತು. ಕೆಲವೊಂದಷ್ಟು ನಮಗೆ ಇವಾಗ ಸಿಗೋದಿಲ್ಲ, ಅದನ್ನು ಕೂಡ ತುಂಬ ಮಿಸ್ ಮಾಡ್ಕೋತೀನಿ. ಹಾಗೆ ಈ ರೀತಿ ವಡೆ ಇದನ್ನೆಲ್ಲ ಅಮ್ಮ ತುಂಬ ಟ್ರೈ ಮಾಡ್ತಿದ್ರು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ. ಹಾಗಾಗಿ ನಾನು ಕೂಡ ಇವಾಗ ನನ್ನ ಮಗಳಿಗೆ ಎಲ್ಲ ರೀತಿಯ ಅಡುಗೆಗಳನ್ನ ಮಾಡಬೇಕು, ತಿನ್ನಿಸ್ಬೇಕು ಅಂತ ಆಸೆ. ಹಾಗೆಯೇ ಅವಳಿಗೆ ಸ್ವಲ್ಪ ಈ ಥರ ಕುರುಕುಲು ತಿಂಡಿಗಳು ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಮಾಡಿಕೊಡ್ತೇನೆ. ಹಾಗೆ ಪ್ರತಿದಿನ ನಮ್ಮ ಮನೆಯಲ್ಲಿ ಮುದ್ದೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಮುದ್ದೆ ಊಟ ಮಾಡ್ದಿರ ನಮ್ಮ ಕೈಲಿ ಇರೋದಕ್ಕೆ ಆಗೋದಿಲ್ಲ, ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಒಂದಿನ ಏನಾದರೂ ಮುದ್ದೆ ಊಟ ಮಾಡಿಲ್ಲ ಅಂತಂದರೆ ಅವತ್ತು ಏನೋ ಒಂಥರ ಅನ್ನಿಸ್ತಿರತ್ತೆ, ನಮಗೆ ಡೈಜೆಷನ್ ಕೂಡ ಅಷ್ಟು ನೀಟಾಗಿ ಆಗೋದಿಲ್ಲ. ಅದಕ್ಕೆ ಹೇಳೋದು, ನಾವು ಒಂದು ಫುಡ್ಗೆ ನಾವೇನಾದರೂ ಅಡಿಕ್ಟ್ ಆಗಿಬಿಟ್ವಿ ಅಂತಂದರೆ ಆ ಫುಡ್ಗೆ ನಮ್ಮ ದೇಹ ರೆಸ್ಪಾನ್ಸ್ ಮಾಡ್ತಿರತ್ತೆ. ಹಾಗಾಗಿ ಬೇರೆ ಯಾರೋ ಯಾವುದೋ ಒಂದು ಕಡೆಯಿಂದ ಬಂದಿರೋರು ಅಥವಾ ಬೇರೆಯವರು ಯಾರೋ ಏನೋ ತಿಂತಾರೆ ಅಂತ ಹೇಳಿಬಿಟ್ಟು ನಾವು ಏನು ಏನೇನೋ ಆಹಾರಗಳನ್ನ ತಿಂದು ನಮ್ಮ ದೇಹವನ್ನು ಕೆಡಿಸ್ಕೊಳ್ಳೋದಕ್ಕಿಂತ ಮತ್ತು ನಮ್ಮ ಆರೋಗ್ಯವನ್ನು ಕೆಡಿಸ್ಕೊಳ್ಳೋದಕ್ಕಿಂತ ಆದಷ್ಟು ನಮ್ಮ ಹಿರಿಯರು ಹಿಂದಿನಿಂದ ಏನು ಊಟವನ್ನು ತಿನ್ಕೊಂಡು ಬಂದಿದ್ದರು, ಹಾಗೆ ನಮ್ಮ ಕಡೆ ಏನೆಲ್ಲ ಆಹಾರ ಪದಾರ್ಥಗಳನ್ನು ಜಾಸ್ತಿ ಬೆಳಿತೀವಿ ಅಂಥದನ್ನು ನಾವು ಊಟ ಮಾಡೋದ್ರಿಂದ ನಮಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೋತೀನಿ. ಅದಕ್ಕೋಸ್ಕರ ನಾವು ಚಿಕ್ಕ ವಯಸ್ಸಿಂದ ತಿನ್ಕೊಂಬಂದಿರೋವಂಥ ಮುದ್ದೆನ ತುಂಬಾ ಇಷ್ಟಪಡ್ತೀವಿ. ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಮುದ್ದೆ ಅಂತೂ ಪ್ರತಿದಿನ ಬೇಕು. ಹಾಗಾಗಿ ನಾನು ಕೂಡ ಮುದ್ದೆಯನ್ನು ಕಂಪಲ್ಸರಿ ಪ್ರತಿದಿನ ಊಟ ಮಾಡ್ತೀನಿ. ಹಾಗೆ ನನ್ನ ಮಗಳಿಗೂ ಕೂಡ ಮುದ್ದೆ ಊಟ ಮಾಡೋದನ್ನು ನಾವು ಕಲಿಸಿದ್ದೀವಿ. ಪ್ರತಿದಿನ ಎರಡು ಟೈಮು ನನ್ನ ಮಗಳಿಗೂ ಕೂಡ ಮುದ್ದೆಯನ್ನು ಕೊಡ್ತೀವಿ. ಸೊ ನಾನಿಲ್ಲಿ ಮುದ್ದೆನ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ, ರೈಸ್ ಕೂಡ ಮಾಡಿದ್ದೀನಿ. ಈಗ ಲಾಸ್ಟಲ್ಲಿ ನಾನಿಲ್ಲಿ ವಡೆಯನ್ನು ಹಾಕೋತಾ ಇದ್ದೀನಿ.
ವಡೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿಮ್ಮ ಹತ್ರ ಏನಾದರೂ ಅಲಸಂದೆ ಬೇಳೆ ಇಲ್ಲ ಅಂದರೆ ಅಲಸಂದೆ ಕಾಳನ್ನೇ ನೀವು ನೆನೆಸ್ಬಿಟ್ಟು ಮಾಡ್ಕೋಬೋದು, ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಈ ಥರ ಟ್ರೆಡಿಷ್ನಲ್ ಆಗಿರುವಂಥ ರೆಸಿಪಿಗಳನ್ನ ಮಾಡೋದು ತುಂಬಾ ಇಷ್ಟ ಆಗುತ್ತೆ ನನಗೆ. ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆದಷ್ಟು ನಮ್ಮ ಮನೆಯಲ್ಲಿ ಕಾಳು ಸಾಂಬಾರಾಗಿರ್ಬೋದು, ಕಾಳಿನಿಂದ ಮಾಡುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ಮಾಡ್ತೀನಿ. ಹಾಗೆ ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ಬೇರೆ ಯಾವುದೇ ಆಪ್ಷನ್ಸ್ ಇಲ್ದಲೇ ಇರೋ ಕಾರಣ ಆದಷ್ಟು ನಾವು ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸು ಮತ್ತು ಮೊಳಕೆ ಕಟ್ಟಿರುವಂಥ ಕಾಳುಗಳನ್ನು ಜಾಸ್ತಿ ಉಪಯೋಗಿಸೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ನಮ್ಮ ಬಾಡಿಗೆ ಸಿಗತ್ತೆ. ಹಾಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲಸಂದೆ ವಡೆ ಅಂತ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಮಗೇನಾದರೂ ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ದಪ್ಪವಾಗಿ ತಟ್ಟಿ ಹಾಕ್ಕೊಳ್ಳಿ, ಇಲ್ಲ ಕ್ರಿಸ್ಪಿಯಾಗಿರಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಫೈನಲಿ ವಡೆ ಎಲ್ಲ ಕೂಡ ರೆಡಿ ಆಯಿತು. ಸೊ ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಇವತ್ತು ಒಂದು ಒಳ್ಳೆ ಊಟವನ್ನು ಮಾಡಿದ್ವಿ ನಾವು, ತುಂಬಾ ಚೆನ್ನಾಗಿತ್ತು. ಈ ಮುದ್ದೆ ಜೊತೆಗೆ ಆ ಸೊಪ್ಪು ಸಾರು, ಹಾಗೆಯೇ ಸೊಪ್ಪು ಸಾರು ಮುದ್ದೆ ಜೊತೆಗೆ ಅಲಸಂದೆ ವಡೆ ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳೋದನ್ನು ಮರಿಬೇಡಿ. ಈ ಥರ ಟ್ರೆಡಿಷ್ನಲ್ ರೆಸಿಪಿಗಳಿಗಾಗಿ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಈಗಲೇ ಒಂದು ಲೈಕನ್ನು ಕೊಡಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ರೆಸಿಪಿ ಇಷ್ಟ ಆದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಒಳ್ಳೆಯ ಒಂದು ರೆಸಿಪಿಯೊಂದಿಗೆ ಮತ್ತೆ ನಾನು ಸಿಗ್ತೀನಿ. Thanks for watching ಸ್ನೇಹಿತರೆ.